వధువుగానే మారిపోవే.
ಹಲೋ ಫ್ರೆಂಡ್ಸ್, ಕಳೆದ ವಾರ ಮೂರು ದಿವಸ ಕಂಟಿನ್ಯೂಸ್ ರಜಾ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರಿ ಅಂತ ಹೊರಟಿದ್ದೆ. ಬೆಳಬೆಳಗ್ಗೆ ಎದ್ದು ಶ್ರೀಕಂಠಪ್ಪಂಗೊಂದು ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಇಡೀ ದೇವಸ್ಥಾನ ಸುತ್ತಾಡ್ಕೊಂಡು ಒಂದು ರೌಂಡು, ಹಾಗೆ ಇಡೀ ದೇವಸ್ಥಾನ ಎಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಇತ್ತೀಚೆಗೆ ಬ್ರಹ್ಮರಥೋತ್ಸವ ಮುಗಿಸ್ಕೊಂಡು ಅಂತ ರಥನೂ ನೋಡಿಕೊಂಡು ಅಲ್ಲಿಂದ ಹೊರಟಿದ್ದೆ ಕಪಿಲಾ ನದಿಗೆ. ಕಪಿಲಾ ನದಿ ಹತ್ರ ಬಂದಿದ್ದ ತಕ್ಷಣ ನಮ್ಮ ಇಡೀ ಟೀಮ್ ಅವರು ತೆಪ್ಪ ನೋಡಿ ಫುಲ್ ಎಕ್ಸೈಟ್ ಆಗಿಬಿಟ್ಟು ತೆಪ್ಪದಲ್ಲಿ ಹೋಗೋಣ ಅಂದು. ಸರಿ ಆಯಿತು, ಎಲ್ಲಿಗೂ ಬಂದಿದ್ದೀವಲ್ಲ ಅಂತೇಳಿ ಅಲ್ಲಿಂದ ಹೋದೆ. ಒಳ್ಳೆ ಎಕ್ಸ್ಪರ್ಟ್ ಡ್ರೈವರು, ಇಡೀ ಹನ್ನೊಂದು ಜನನ ಒಂದೇ ತೆಪ್ಪದಲ್ಲಿ ಕರ್ಕೊಂಡು ಇಡೀ ನದಿ ಪೂರ್ತಿ ಒಂದು ರೌಂಡ್ ಹಾಕ್ಸ್ಕೊಂಡು ಸೇಫಾಗಿ ಕರ್ಕೊಂಬಂದು ದಡಕ್ಕೆ ಬಿಟ್ಟು.
ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.